ನವರಾತ್ರಿ ಹಬ್ಬಕ್ಕೆ ಇವತ್ತು ದೇವರ ನೈವೇದ್ಯಕ್ಕೆ ಕದಂಬ. ಇದು ನಮ್ಮ ತಂದೆ ಮನೆ ಕಡೆ ಮಾಡೋ ಥರ ಮಾಡ್ತಾಯಿದ್ದೀನಿ, ಅಯ್ಯಂಗಾರ್ ಸ್ಟೈಲಲ್ಲಿ. ಮೊದಲಿಗೆ ಒಂದು ಕುಕ್ಕರ್ಗೆ ಅರ್ಧ ಕಪ್ಪಷ್ಟು ಕೆಂಪು ಬೇಳೆ, ಅಂದರೆ ಮಸೂರ್ ದಾಲ್ ಅಂತೀವಲ್ಲ, ಅದನ್ನು ಹಾಕೋತಾ ಇದ್ದೀನಿ. ಹಾಗೆಯೇ ಅರ್ಧ ಕಪ್ಪಷ್ಟು ಅಕ್ಕಿನ ಕೂಡ ಹಾಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ನೀರಿನಲ್ಲಿ ಒಂದು ಮೂರು ನಾಲ್ಕು ಸಲ ತೊಳೆದುಬಿಟ್ಟು ಇದಕ್ಕೆ ಟೋಟಲಾಗಿ ಇವಾಗ ಒಂದು ಕಪ್ ಆಯ್ತಲ್ಲ, ಸೊ ಇದಕ್ಕೆ ಮೂರರಷ್ಟು ನೀರನ್ನು ಹಾಕ್ತಾಯಿದ್ದೀನಿ, ಅಂದರೆ ಮೂರು ಕಪ್ಪಷ್ಟು. ಇದನ್ನು ಬೇಯೋಕಿಡ್ತಾ ಇದ್ದೀನಿ. ನೀವು ಬೇಕಿದ್ದರೆ ಸಪ್ರೇಟಾಗಿ ಅಕ್ಕಿ ಬೇಳೆನ ಬೇಯಿಸ್ಕೋಬೋದು. ನಾನು ಎರಡನ್ನೂ ಒಟ್ಟಿಗೆ ಹಾಕಿ ಬೇಯಿಸ್ಕೊತಾ ಇದ್ದೀನಿ, ಬೇಗ ಆಗುತ್ತೆ ಅಂತ. ಹಬ್ಬಗಳಲ್ಲಿ ಗೊತ್ತಲ್ಲ, ಟೈಮ್ ಕಡಿಮೆ ಇರುತ್ತೆ, ಬೇಗ ಬೇಗ ಮಾಡಬೇಕಾಗತ್ತೆ. ಹಾಗಾಗಿ ನಾನು ಈಸಿ ಆಗಲಿ ಅಂತ ಎರಡನ್ನೂ ಒಂದಕ್ಕೆ ಹಾಕಿ ಬೇಯೋಕಿಡ್ತಾ ಇದ್ದೀನಿ. ಅದು ಬೇಯೋಷ್ಟೊತ್ತಿಗೆ ಇಲ್ಲಿ ನಾನು ತರಕಾರಿಗಳನ್ನ ಕಟ್ ಮಾಡ್ಕೋತಾ ಇದ್ದೀನಿ. ಈ ಒಂದು ರೆಸಿಪಿಗೆ ಯಾವ ತರಕಾರಿ ಇಷ್ಟ ಅನ್ನೋದನ್ನೆಲ್ಲ ನೀವು ಹಾಕೋಬೋದು. ದೇವರ ನೈವೇದ್ಯಕ್ಕಾದ್ರಿಂದ ಇದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಾಕೋದಿಲ್ಲ, ಹಾಗೆ ಮಾಡ್ತಿದ್ದೀನಿ. ಇದಕ್ಕೆ ಬೀನ್ಸ್ ತರಕಾರಿನ ಒಂದು ಎಂಟು ಹತ್ತು ಬೀನ್ಸು, ಒಂದು ಎರಡು ಕ್ಯಾರೆಟು, ಒಂದು ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಹಾಗೆಯೇ ಒಂದು ಅರ್ಧದಷ್ಟು ಇದು ಮಂಗಳೂರು ಸೌತೆಕಾಯಿ ಬರುತ್ತಲ್ಲ, ಅದನ್ನು ಹಾ ತೊಗೊಂಡಿದ್ದೀನಿ. ಇದು ಇದ್ರೆ ಸ ಸ್ವೀಟ್ ಪಂಪ್ಕಿನ್ ಅಂತಾರಲ್ಲ, ಅಂದರೆ ಸಿಗುಂಬಳ, ಅದಿದ್ದರೆ ಅದನ್ನು ಕೂಡ ಹಾಕೋಬೋದು, ಅಥವಾ ಗೆಣಸು ಕೂಡ ಹಾಕೋಬೋದು. ಯಾವ ತರಕಾರಿ ನಿಮಗೆ ಇಷ್ಟನೋ, ನಿಮ್ಮ ಮನೆಯವ್ರಿಗೆ ಇಷ್ಟನೋ ಅದನ್ನು ನೀವು ಹಾಕೋಬೋದು. ಎಲ್ಲನೂ ಆಲ್ಮೋಸ್ಟ್ ಒಂದೇ ಅಳತೆನಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಸೊ ಇವಾಗ ಕುಕ್ಕರ್ ಕೂಗಿ ಆರಿದೆ. ಸೊ ಅದು ಸ್ವಲ್ಪ ಕುಕ್ಕರ್ ತೆಗೆಯೋಷ್ಟು ಬಂದರೆ ಇದನ್ನೆಲ್ಲ ಹಾಕೋಬೋದು ಆ ಕುಕ್ಕರ್ಗೆ, ಅಕ್ಕಿ ಬೇಳೆನ ತೆಗೆದ್ಬಿಟ್ಟು. ಸೊ ಇವಾಗ ಬೆಂದ್ ಬೆಂದಿದೆ ಅಕ್ಕಿ ಬೇಳೆ, ಆರಿದೆ ಕೂಡ ಕುಕ್ಕರು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಇಷ್ಟ ಆದರೆ ಸಾಕು, ತುಂಬ ಮಿಡ್ಡೆ ಮಿಡ್ಡೆ ಆಗಿ ಆಗಬಾರ್ದು, ಮ್ಯಾಶ್ ಆಗಬಾರ್ದು, ಅನ್ನದಗಳು ಸಿಗಬೇಕು, ಅಷ್ಟಿದ್ರೆ ಆಯಿತು. ಇವಾಗ ಇದನ್ನು ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ, ಯಾಕಂದರೆ ನಾನು ಇದೇ ಕುಕ್ಕರ್ನಲ್ಲೇ ತರಕಾರಿಗಳನ್ನ ಹಾಕಿ ಬೇಯಿಸ್ಕೋತೀನಿ. ನೀವು ಬೇಕಿದ್ರೆ ಹಾಗೆ ಪಾತ್ರೆನಲ್ಲಿ ಕೂಡ ತರಕಾರಿಗಳನ್ನ ಹಾಗೆ ನೀರು ಹಾಕಿ ಬೇಯಿಸ್ಕೋಬೋದು. ಬಟ್ ಅದಾದರೆ ಅವಾಗವಾಗ ಚೆಕ್ ಮಾಡ್ತಿರ್ಬೇಕಾಗತ್ತೆ, ಅದೆಲ್ಲ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಕುಕ್ಕರಲ್ಲಿ ಮಾಡೋದು ಈಸಿ ಅಂತ ಕುಕ್ಕರ್ಗೆ ಹಾಕೋತಾ ಇದ್ದೀನಿ. ಸೊ ಫಸ್ಟ್ ಇಲ್ಲಿ ಬೀನ್ಸು, ಕ್ಯಾರೆಟು ಮತ್ತು ಮಂಗಳೂರು ಸೌತೆಕಾಯಿ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಆಲೂಗೆಡ್ಡೆನ ಕಟ್ ಮಾಡಿ ಒಂದು ನೀರಿನಲ್ಲಿ ಪಾತ್ರೆಯಲ್ಲಿ ನೀರಿನ ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೆ, ಅದನ್ನು ಕೂಡ ಇವಾಗ ಇದಕ್ಕೆ ಹಾಕೋತಾ ಇದ್ದೀನಿ. ಇನ್ನು ಯಾವ್ಯಾವ ತರಕಾರಿ ಇಷ್ಟನೋ ಅದನ್ನೆಲ್ಲ ನೀವು ಹಾಕಿ ಮಾಡ್ಬೋದು. ಇದಕ್ಕೆ ಅರ್ಧದಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ತುಂಬ ಮುಳುಗೋಷ್ಟೇನು ಹಾಕಿಲ್ಲ, ಸ್ವಲ್ಪ ಕೆಳಗಡೆನೇ ಇದೆ ನೀರು. ಇದನ್ನು ಕೂಡ ಹೈ ಬಿ ಹೈ ಫ್ಲೇಮ್ನಲ್ಲಿ ಒಂದು ವಿಸಿಲ್ ಬರೋವರೆಗೂ ಬೇಯಿಸ್ಕೊತಾ ಇದ್ದೀನಿ. ಅದಾಗೋಷ್ಟೊತ್ತಿಗೆ ಇಲ್ಲಿ ನಾನು ಮಸಾಲೆಗೆ ಒಂದು ಬಾಣಲಿಗೆ ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕಿ, ಒಂದು ಸ್ಪೂನಷ್ಟು ಕಡಲೆಬೇಳೆ, ಎರಡು ದೊಡ್ಡ ಸ್ಪೂನಷ್ಟು ಧನಿಯಾ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಮತ್ತು ಸಾ ಇದು ಮೆಂತ್ಯ ಕಾಳು, ಎರಡು ದೊಡ್ಡ ಸ್ಪೂನಷ್ಟು ಉದ್ದಿನಬೇಳೆ, ಒಂದು ಅರ್ಧ ಚಮಚದಷ್ಟು ಗಸಗಸೆ, ಒಂದು ಇಂಚಷ್ಟು ಚಕ್ಕೆನ ಹಾಕಿ ಒಂದು ಐದಾರು ಗುಂಟೂರು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ ಖಾರಕ್ಕೆ. ಇದಕ್ಕಿನ್ನೇನು ಬ್ಯಾಡಗಿ ಮೆಣಸಿನ್ಕಾಯಿ ಕಲರ್ಗೆ ಹಾಕಿಲ್ಲ ನಾನು, ಯಾಕಂದರೆ ಇದು ಬಿಸಿಬೇಳೆಬಾತ್ ಥರ ಕಲರ್ ಬರಬೇಕು ಅಂತೇನಿಲ್ಲ.
ಯಾಕಂದರೆ ಇದು ಸ್ವಲ್ಪ ಬೇರೆ ಥರ ಮಾಡೋದ್ರಿಂದ, ಹಾಗೆ ಇದಕ್ಕೆ ಹುರಿಯೋದಕ್ಕೂ ಹಾಕೋದು ಸ್ವಲ್ಪ ಬೇರೆ ಬೇರೆ ಪದಾರ್ಥಗಳನ್ನೇ. ಇವಾಗ ಇದು ಕ್ಲೀನಾಗಿ ರೋಸ್ಟ್ ಆಗಿದೆ, ಕಲರ್ ಕೂಡ ಚೇಂಜ್ ಆಗಿ ಒಳ್ಳೆ ಘಮ ಬಂದಿದೆ. ಸೊ ಅದನ್ನು ಆರಕ್ಕೆ ಇಟ್ಬಿಟ್ಟು ಇಲ್ಲಿ ತರಕಾರಿ ಕೂಡ ಕುಕ್ಕರು ಕೂಗಿ ಆರಿದೆ. ಇವಾಗೆಲ್ಲ ತರಕಾರಿಗಳನ್ನೂ ಒಂದ್ಸಲ ಚೆಕ್ ಮಾಡಿದ್ರೆ ಈ ಥರ ಫೋರ್ಕ್ ಹಾಕಿ ಪ್ರೆಸ್ ಮಾಡಿದ್ರೆ ಅದು ಒಳಗೆ ಹೋಗಬೇಕು. ಸೊ ಇವಾಗ ಆಗಿದೆ ಅಂತ ಒಂದು ಏಯ್ಟಿ ಪರ್ಸೆಂಟ್ ಬೆಂದಿದ್ರೂ ಸಾಕು. ಸೊ ಇವಾಗ ನಾನು ಒಂದು ಮಿಕ್ಸರ್ ಜಾರಿಗೆ ತೊಗೊಂಡು ಈ ರೋಸ್ಟ್ ಮಾಡ್ಕೊಂಡಿದ್ದೀವಲ್ಲ ಅದನ್ನೆಲ್ಲ ಹಾಕ್ಕೊಂಡು ಪುಡಿ ಮಾಡ್ಕೋಬೇಕು. ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ಪುಡಿ ಮಾಡ್ಕೋಬೇಕು. ಇಷ್ಟನ್ನು ನಾನೇನು ಇವತ್ತಿಗೆ ಬಳಸೋದಿಲ್ಲ ಈ ಪುಡಿನ. ಇದರಲ್ಲಿ ಒಂದು ಎರಡು ಸ್ಪೂನಷ್ಟು ಪುಡಿನ ನಾನು ಬಳಸ್ಕೋತೀನಿ ಈ ಒಂದು ರೆಸಿಪಿ ಮಾಡೋದಕ್ಕೆ. ಮಿಕ್ಕಿರೋದನ್ನು ಹಾಗೆ ಇಟ್ಬಿಟ್ಟು ನೆಕ್ಸ್ಟ್ ಟೈಮ್ ಮಾಡೋವಾಗ ನೀವು ಬಳಸ್ಕೋಬೋದು. ಇವಾಗ ಈ ಥರ ಪುಡಿ ಆಗಿದೆ ನೋಡಿ. ಇದರಲ್ಲಿ ಒಂದು ಎರಡು ಸ್ಪೂನಷ್ಟು ನಾನು ತೆಗೆದಿಟ್ಕೊಂಡು ಇನ್ನೊಂದು ಎರಡು ಸ್ಪೂನ್ ಆಗೋಷ್ಟು ಈ ಮಿಕ್ಸರ್ನಲ್ಲೇ ಬಿಡ್ತಾಯಿದ್ದೀನಿ. ಇದಕ್ಕೆ ಒಂದು ಕಾಲು ಕಪ್ನಷ್ಟು ತೆಂಗಿನ ತುರಿನ ಕೂಡ ಹಾಕಿಬಿಟ್ಟು ಎಷ್ಟು ಬೇಕೋ ನೀರು ಅಷ್ಟು ನೋಡ್ಕೊಂಡು ಹಾಕಿಬಿಟ್ಟು ಇದನ್ನು ನುಣ್ಣಗೆ ರುಬ್ಕೋಬೇಕು. ನಾನಿವಾಗ ಆಗಲೇ ಒಂದು ಸ್ವಲ್ಪ ಪಾತ್ರೆಯಲ್ಲಿ ಬಿಸಿನೀರಲ್ಲಿ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ನೆನೆಸಿಟ್ಟಿದ್ದೀನಿ. ಅದು ಸ್ವಲ್ಪ ಕಿವುಚ್ಕೊಂಡು ಆಮೇಲೆ ಹುಣಸೆ ರಸನ ಹಾಕ್ಕೊಳ್ಳೋಕ್ಕೆ. ನೀವೇನಾದರೂ ಹುಣಸೆ ಪೇಸ್ಟ್ ಯೂಸ್ ಮಾಡಿದ್ರೆ, ಹುಣಸೆ ಹಣ್ಣಿನ ಪೇಸ್ಟು, ಆವಾಗ ಆ ಸ್ಟೆಪ್ಪನ್ನು ಸ್ಕಿಪ್ ಮಾಡ್ಕೋಬೋದು. ಇವಾಗ ನುಣ್ಣಗೆ ರುಬ್ಕೊಂಡಿದ್ದಾಗಿದೆ. ಈಗ ಪ್ಯಾನಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಒಂಚೂರು ಇಂಗನ್ನು ಹಾಕ್ತಾಯಿದ್ದೀನಿ. ಹಾಗೆಯೇ ಸಾಸಿವೆ ಒಂದು ಅರ್ಧ ಸ್ಪೂನಷ್ಟು ಹಾಕಿಬಿಟ್ಟು ಇದನ್ನು ಸಾಸಿವೆ ಚಟಪಟ ಅಂದಮೇಲೆ ಒಂದು ಸ್ವಲ್ಪ ಎರಡು ಒಣಮೆಣ್ಸಿನ್ಕಾಯಿನ ಹಾಕಿಬಿಟ್ಟು ಬೆಂದಿರೋ ತರಕಾರಿನ ಫಸ್ಟ್ ಹಾಕಿ, ಆಮೇಲೆ ಬೇಳೆ ಅಕ್ಕಿನ ಬೇಯಿಸ್ ಬೇಯಿಸಿದ್ದೀವಲ್ಲ ಅದನ್ನು ಕೂಡ ಹಾಕಿಬಿಟ್ಟು ಮಿಕ್ಸರಲ್ಲಿ ಪೇಸ್ಟ್ ಮಾಡಿರೋ ಮಸಾಲೆನ ಹಾಕ್ಕೊಂಡು ಎಲ್ಲ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಬೇಗನೆ ಮಾಡ್ಕೋಬೋದು. ಈ ಥರ ನಾನು ಮಾಡ್ತಿರೋ ಸ್ಟೆಪ್ಸಲ್ಲೇ ನೀವು ಮಾಡಿಕೊಂಡ್ರೆ ಈಸಿಯಾಗಿ ಏನು ಕನ್ಫ್ಯೂಷನ್ ಇರೋದಿಲ್ಲ, ಈಸಿಯಾಗಿ ಮಾಡ್ಕೋಬೋದು. ಏನು ಇಷ್ಟೊಂದು ಸ್ಟೆಪ್ಸ್ ಅಂತ ಅನ್ಸ್ಬೋದು, ಬಟ್ ಮಾಡೋವಾಗ ಈಸಿ ಆಗುತ್ತೆ. ಸೊ ಇವಾಗ ಇಲ್ಲಿ ನಾನು ಪೇಸ್ಟನ್ನು ಹಾಕಿ ಎಲ್ಲ ಒಂದು ಸಲ ಮಿಕ್ಸ್ ಮಾಡಿ ಮಿಕ್ಸರ್ ಜಾರ್ಗೆ ಒಂದು ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ತುಂಬ ಅದರಲ್ಲಿ ಮಸಾಲೆ ಉಳ್ಕೊಂಡಿದೆ ಅಂತ ಹೇಳಿಬಿಟ್ಟು ಒಂಚೂರು ನೀರು ಹಾಕಿ ಆ ನೀರನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇವಾಗ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ, ಹಾಗೆಯೇ ಒಂದು ಸ್ಪೂನಷ್ಟು ಬೆಲ್ಲ ಕೂಡ ಹಾಕೋತೀನಿ. ಬೆಲ್ಲ ಉಪ್ಪು ಎಲ್ಲ ಹಾಕಿದ್ರೇ ಚೆನ್ನಾಗಿರೋದು, ಹುಳಿ ಎಲ್ಲ ಹಾಕ್ತೀವಲ್ಲ, ಸೊ ಸ್ವಲ್ಪ ಬೆಲ್ಲ ಹಾಕಿದ್ರೆ ಟೇಸ್ಟು ಚೆನ್ನಾಗಾಗುತ್ತೆ. ಇದು ಬಿಸಿಬೇಳೆಬಾತ್ ಟೇಸ್ಟ್ ಬರೋದಿಲ್ಲ, ಸ್ವಲ್ಪ ಬೇರೆ ಥರ ಟೇಸ್ಟ್ ಇರುತ್ತೆ, ಬಟ್ ತುಂಬ ಚೆನ್ನಾಗಾಗುತ್ತೆ. ಇವಾಗ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಹುಣಸೆಹಣ್ಣಿನ ರಸನ ಕಿವುಚ್ಕೊಂಡು ಇದಕ್ಕೆ ಹಾಕೋತಾ ಇದ್ದೀನಿ. ಪೇಸ್ಟ್ ಹಾಕಿದ್ರೆ ಒಂದು ಟೇಬಲ್ ಸ್ಪೂನ್ ಅಥವಾ ಎರಡು ಟೇಬಲ್ ಸ್ಪೂನಷ್ಟು ಪೇಸ್ಟನ್ನು ಹಾಕೋಬೋದು. ಇಲ್ಲ ನೀರು ಹಾಕಿ ಈ ಥರ ಮಾಡೋದಾದರೆ ಒಂದು ಅರ್ಧ ಕಪ್ಪಷ್ಟು ಬರ್ಬೋದು ಅನಿಸುತ್ತೆ. ನಾನೇನು ಅಂದಾಜು ಮೇಲೆ ಹಾಕ್ತಾಯಿರೋದು. ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣನ್ನು ಬಿಸಿನೀರಲ್ಲಿ ನೆನೆಸಿ ಕಿವುಚ್ಬಿಟ್ಟು ಹಾಕಿದ್ರೆ ಆಯ್ತಷ್ಟೇ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಈ ಸ್ವಲ್ಪ ಇದು ಕುದಿ ಬರಬೇಕು, ಅಲ್ಲಿವರೆಗೂ ಇದನ್ನ ಮಿಕ್ಸ್ ಮಾಡಿ ಸ್ವಲ್ಪ ಮಧ್ಯೆ ಮಧ್ಯೆ ಮಿಕ್ಸ್ ಮಾಡ್ತಾ ಇದನ್ನು ಕುದಿಸ್ಬೇಕು.
ಇವಾಗ ಆಗಿದೆ, ಚೆನ್ನಾಗಿ ಕುದಿ ಬಂದಿದೆ. ಇದ್ರದ್ದು ಘಾಟ್ ಏನಿದೆ ಮಸಾಲೆದು ಅದೆಲ್ಲ ಹೋಗಿದೆ. ಸೊ ಇವಾಗ ಗ್ಯಾಸನ್ನು ಆಫ್ ಮಾಡಿಬಿಟ್ರೆ ಕದಂಬ ರೆಡಿ. ಇದನ್ನು ಬಿಸಿ ತುಪ್ಪದ ಜೊತೆ ಸರ್ವ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಬೇರೆ ದಿನಗಳಲ್ಲಿ ಚಿಪ್ಸ್ ಜೊತೆ ಬೇಕಾದರೂ ನೀವು ಇದನ್ನು ಸರ್ವ್ ಮಾಡ್ಬೋದು. ಅಯ್ಯಂಗಾರ್ ಸ್ಟೈಲಲ್ಲಿ ಕದಂಬನ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ.